ಎಲ್ಲ ನನ್ನ ಭಾರತೀಯ ಜನತಾ ಪಕ್ಷದ ಬಂಧು ಮಿತ್ರರೇ, ನಮ್ಮ ಜಿಲ್ಲೆಯ ಜನತೆಗೆ ನಾನು ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಒಂದು ಗಂಭೀರವಾದ ವಿಷಯಕ್ಕೆ ನಾವು ಖಂಡಿಸಿ ಅದರ ವಿರುದ್ಧ ಪ್ರತಿಭಟನೆ ಮಾಡೋದಲ್ಲದೆ ನಮ್ಮ ಜನಸಾಮಾನ್ಯರಿಗೆ ಈ ಒಂದು ವಿಷಯದ ಬಗ್ಗೆ ಒಂದು ತಿಳುವಳಿಕೆ, ಒಂದು ಸಂದೇಶ ಕೊಡುವಂತ ಸಂದರ್ಭ, ಆ ಒಂದು ಜವಾಬ್ದಾರಿ ನಮ್ಮಲ್ಲಿದೆ. ನಾವು ಎಲ್ಲೇ ಇರಲಿ, ಯಾವತ್ತೂ ನಮ್ಮ ಇತಿಹಾಸವನ್ನು ಮರೆತರೆ ನಮಗೆ ಭವಿಷ್ಯ ಇಲ್ಲ ಅನ್ನೋದು ನಾವು ಎಂದೆಂದಿಗೂ ಮರೆಯಬಾರದು. ಒಂದು ಕಾಲಘಟ್ಟದಲ್ಲಿ ನಮ್ಮ ದೇಶದಲ್ಲೇ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ನಮ್ಮ ದೇಶವನ್ನ ನಾವು ಹೊರದೇಶದವರಿಗೆ ಚಿನ್ನದ ತಟ್ಟೆಯಲ್ಲಿ ನಾವುಗಳೇ ಒಬ್ಬೊಬ್ಬರಿಗೆ ದ್ರೋಹ ಬಗೆದು ಕೊಟ್ಟು, ಆ ನಂತರ ಇನ್ನೂರು ವರ್ಷ ಆಯ್ತು ನಮ್ಮ ದೇಶ ನಮಗೆ ವಾಪಸ್ ನಮ್ಮ ಕೈಗೆ ಸಿಗೋಕೆ, ನಮ್ಮ ಅಧಿಕಾರ ನಮಗೆ ಮತ್ತೆ ಸಿಕ್ಕೋಕೆ, ನಮ್ಮ ಹಕ್ಕುಗಳಿಗೆ ನಾವು ಯಾವ ರೀತಿ ಹೋರಾಟ ಮಾಡಿ ಮತ್ತೆ ಗೆಲ್ಲಬೇಕಾಗಿತ್ತು ಅನ್ನೋದು ನಾವು ಮರ್ತಿ ಮರೀತಾ ಇದ್ದೀವಿ ಅನ್ನಿಸ್ತಾ ಇದೆ ಎಲ್ಲನೂ. ಇವತ್ತಿನ ಕಾಲಕ್ಕೆ ನಮ್ಮವರೇ, ನಮ್ಮ ಸರ್ಕಾರದಿಂದಲೇ ನಮ್ಮ ಬಡಜನಕ್ಕೆ, ಜನಸಾಮಾನ್ಯರಿಗೆ, ರೈತರಿಗೆ, ನಮ್ಮ ದೇವಸ್ಥಾನಗಳಿಗೆ, ನಮ್ಮ ಮಠಗಳಿಗೆ ಅನ್ಯಾಯ ನಡೀತಾ ಇದೆ ಅಂದ್ರೆ ನಾವು ಮತ್ತೆ ಸುಮ್ಮನೆ ಕೂತಿದ್ರೆ ಮತ್ತೆ ಅದೇ ಇತಿಹಾಸ ನಾವು ರಿಪೀಟ್ ಮಾಡಿ ನೋಡ್ಬೇಕಾಗಿ ಬರುತ್ತೆ. ಇದೊಂದು ಎಚ್ಚರಿಕೆಯ ವಿಷಯ ಮಾತ್ರ ಅಲ್ಲ, ನಾವು ಪ್ರತಿಯೊಬ್ಬರು ನಮ್ಮ ಭವಿಷ್ಯದಲ್ಲಿ ನಮ್ ನಮ್ಮ ಮುಂದೆ ಏನಿದೆ ಅನ್ನೋದು ನಮ್ಮ ಕಣ್ಣು ಮುಂದೆ ತುಂಬಾ ಸ್ಪಷ್ಟವಾಗಿ ಅವರು ತೋರಿಸ್ಕೊಡ್ತಾ ಇದ್ದಾರೆ. ನಾವು ಅದನ್ನ ಎಲ್ಲೋ ಮಿಸ್ ಮಾಡ್ತಾ ಇದೀವಿ, ತಿಳ್ಕೊಳ್ತಾ ಇಲ್ಲ, ನಾವು ಅದನ್ನ ನಾವು ಗಂಭೀರವಾಗಿ ತಗೊಳ್ತಾ ಇಲ್ಲ ಅನ್ನೋ ಒಂದು ವಿಚಾರ ನಾನು ನಿಮ್ಮಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇದು ನನಗೆ, ನಿಮಗೆ ಅಥವಾ ಒಂದು ಪಕ್ಷಕ್ಕೆ, ಒಂದು ಸಮುದಾಯಕ್ಕೆ ಮಾತ್ರ ಸಂಬಂಧಪಟ್ಟಿದ್ದ ವಿಷಯ ಅಲ್ಲ. ಇವತ್ತಿನ ದಿನ ಈ ವಿಷಯವನ್ನ ನಾವು ಏನಾದ್ರೂ ಗಂಭೀರವಾಗಿ ಪರಿಗಣಿಸದೆ ಹೋದ್ರೆ, ನಾವು ಇದನ್ನ ನೆಗ್ಲೆಕ್ಟ್ ಮಾಡಿ ಇಗ್ನೋರ್ ಮಾಡುವಂತ ವಿಷಯ ಮಾಡಿದ್ರೆ ಮುಂದಕ್ಕೆ ನಮ್ಗೆ ಯಾವ ರೀತಿ ಅಪಾಯ ಇದೆ ಅನ್ನೋದನ್ನ ಮಾತುಗಳಲ್ಲಿ ಹೇಳಕ್ ಬರಲ್ಲ. ಆವತ್ತು ತುಂಬಾನೇ ಲೇಟ್ ಆಗೋಗ್ಬಿಡುತ್ತೆ, ನಮ್ ಕೈಯಿಂದ ಎಲ್ಲ ತಪ್ಪು ಹೋಗುತ್ತೆ. ಇವತ್ತಿನ ದಿನ ಒಬ್ರು ಜಮೀನು, ಒಬ್ಬ ಬೋರ್ಡ್ ಅನ್ನೋದು ಒಂದು ಸಂಸ್ಥೆ. ಅದು ಆ ಸಂಸ್ಥೆಯ ವಿರುದ್ಧ ನಾವು ಅವರು ಬಂದು ಇದು ಇದು ಆಸ್ತಿ ನಮಗ್ ಸೇರಿದ್ದು, ಈ ಸರ್ಕಾರ ನಮಗ್ ಕೊಟ್ಟಿದ್ದು, ಅಥವಾ ಇದು ನಮ್ಮ ಹೆಸರಲ್ಲಿದೆ ಅಂತ ನಾವೇ ರಿಜಿಸ್ಟರ್ ಮಾಡ್ಕೊಳ್ತೀವಿ ಅಂತ ಅವರಾಗಿ ಅವರು ಬರೋದಾದ್ರೆ ಅದರ ವಿರುದ್ಧ ನಮಗೆ ಕೋರ್ಟ್ಗೆ ಹೋಗೋ ಒಂದು ಅವಕಾಶವೂ ಇಲ್ಲ ಅಂತ ಹೇಳೋದಾದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪರಿಸ್ಥಿತಿ ಏನಾಗ್ಬೇಕು ಅನ್ನೋದು ನಾವು ಚೆನ್ನಾಗಿ ತಿಳ್ಕೊಬೇಕಾಗಿದೆ ಇವತ್ತಿನ ದಿನ.